मैं शेख समरीन। आज हम दशहरा ईद है बोल के मुलगे साहब को मुबारकबाद देने के लिए आए थे। आज हमारी इतनी अच्छी खुशनसीबी है कि हम जहाँ पे गांधी जी आकर गए वहाँ पे हमारे को गांधी जयंती मनाने का मौका मिला। हम खुशनसीब हैं। और मैं यहाँ पे आए हुए हमारे डॉक्टर कामरेड्डी सर और सर एस के वीरेंद्र सर का और मुलगे साहब का मैं शुक्रिया अदा करती हूँ। हमें आज मौका मिला, आ गए हम। और सभी को हाँ, और सा- सायरा बानो मैडम भी आए हुए हैं हमारे यहाँ, तहनीर फातिमा मैडम है और सभी हमारे भाई, मैं नाम तो नहीं जानती हूँ, मैं सभी का शुक्रिया अदा करना चाहती हूँ।
मैडम का नाम, मैडम का नाम।
और एक बार सभी मेरे भाइयों को हैप्पी दशहरा और हैप्पी गांधी जयंती। जय जवान, जय किसान।
ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮದಿನದ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ಮಹಾತ್ಮ ಗಾಂಧಿ ಏನು ಫಾದರ್ ಆಫ್ ನೇಷನ್ ಅಂತ ನಾವೇನು ಕರಿತೀವಿ, ಒಂದು ನಮ್ಮ ಭಾರತ ದೇಶದ ತಂದೆ ಆಗಿದ್ದಂಥ ಮಹಾತ್ಮ ಗಾಂಧಿ ಅಹಿಂಸಾ ಮಾರ್ಗವಾಗಿ ವೀರಾದರ್ ಸರ್ ಹೇಳಿದರು, ನಮಗೇನು ಸ್ವಾತಂತ್ರ್ಯ ಇಸ್ಕೊಟ್ಟಿದ್ದಾರೆ ಅವರು. ಬರೀ ಜಯಂತಿ ನಾವು ಪಾಲಿಸಿದರೆ ಅಲ್ಲ, ಅವರ ತತ್ವಗಳು, ಅವರ ಸಿದ್ಧಾಂತಗಳು ನಾವು ಎಲ್ಲರೂ ಪಾಲಿಸಿದರೆ ನಮ್ಮ ಭಾರತ ದೇಶ ಇನ್ನೂ ಎತ್ತರಕ್ಕೆ ಬೆಳೀತದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿ, ಇವತ್ತು ನಮ್ಮದು ಧನ್ಯ ಅನ್ಬೇಕು. ಯಾಕಂದರೆ ಮಹಾತ್ಮ ಗಾಂಧಿ ಅವರ ಜನಿಸಿದ ಒಂದು ಜಾಗದಲ್ಲಿ ನಾವು ಇವತ್ತು ಮುಲ್ಗೆ ಅವರ ಮೂಲಕ ನಾವು ಏನು ಜಯಂತಿ ಆಚರಿಸ್ತಾ ಇದ್ದೀವಿ, ನಿಜವಾಗ್ಲೂ ಇದು ನಮ್ಮ ಒಂದು ಸುದೈವ ಅಂತ ಅನ್ಬೋದು. ಮತ್ತು ನೀಲಕಂಠ ಮುಲ್ಗೆ ಅವರು ಕೂಡ ಮಹಾತ್ಮ ಗಾಂಧೀಜಿಯವರ ಇದ್ದಂಗೆ ಅದಾರ ಅವರು. ಅವರ ಸ್ವಭಾವ, ಅವರು ಬೆಳೆದಂಥ ಮಾರ್ಗ ಇದು ತಮಗೆಲ್ಲರಿಗೂ ಗೊತ್ತಿರ್ಬೋದು. ಇಷ್ಟು ಸಹನ ಶಕ್ತಿ ಅವರಿಗಿದೆ. ಡೆಫಿನೆಟ್ಲಿ ದೇವರು ಇದ್ದಾನೆ, ದೇವರು ಅವರಿಗೆ ಒಂದು ಒಳ್ಳೆಯ ಸ್ಥಾನಮಾನ ಇದೇ ಸಂದರ್ಭದಲ್ಲಿ ಸಿಗ್ತದಂತ ನಮಗೆ ಆಸೆ ಇದೆ. ಇನ್ನೂ ಅವರು ಎತ್ತರಕ್ಕೆ ಬೆಳೀಲಿ. ನೀಲಕಂಠ ಮುಲ್ಗೆ ಅವರು, ನಾವೆಲ್ಲರೂ ಕೂಡಿ ಅವ್ರ ಜೊತೆ ಇರೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ನಾನು ಶುಭಾಶಯಗಳನ್ನು ಕೋರುತ್ತೇನೆ.
ಅರವತ್ತೊಂಬತ್ತು ಆಗಸ್ಟ್ ಎರಡರಂದು, ಅಕ್ಟೋಬರ್ ಎರಡರಂದು ಪೋರ್ಬಂದರ್ನಲ್ಲಿ ಜನಿಸಿದರು. ಅವರು ಈ ದೇಶದಲ್ಲಿ ಸ್ವತಂತ್ರ ಹೋರಾಟದ ಚಳವಳಿ ಬಹಳ ಬಹಳಷ್ಟು ಪ್ರಬಲವಾಗಿ ನಡೀತಾ ಇತ್ತು. ಅಂತಹ ಒಂದು ಆ, ವಾತಾವರಣದಲ್ಲಿ ಬೆಳೆದಿರ್ತಕ್ಕಂಥ ಪೂಜ್ಯ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಆ ಒಂದು ವಿದ್ಯಾರ್ಥಿಯಾಗಿದ್ದಾಗಲೇ ಈ ದೇಶದ ಒಂದು ಸ್ವತಂತ್ರ ಚಳವಳಿಯನ್ನು ಅನುಭವಿಸಿದರು. ಮುಂದೆ ಆ, ಬ್ಯಾರಿಸ್ಟರ್ ಪದವಿಯನ್ನು ಪಡೆದುಕೊಂಡು ಹತ್ತೊಂಬತ್ತು ನೂರ ಹದಿನಾಲ್ಕರಲ್ಲಿ ನಮ್ಮ ದೇಶದ ಒಬ್ಬ ವ್ಯಾಪಾರಿಗೆ ದಕ್ಷಿಣ ಆಫ್ರಿಕಾದಲ್ಲಿ ಅನ್ಯಾಯವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ರಾಷ್ಟ್ರವನ್ನು ಪ್ರವೇಶಿಸಿ ಬ್ಯಾರಿಸ್ಟರ್ ಆಗಿ, ವಕೀಲರಾಗಿ ಅಲ್ಲೇ ಆಗಿರ್ತಕ್ಕಂಥ ಭಾರತೀಯರಿಗೆ ಒಂದು ಅನ್ಯಾಯವನ್ನು ಪ್ರತಿಭಟಿಸಿ ಅಲ್ಲಿ ನ್ಯಾಯವನ್ನು ಕೊಡಿಸುವುದರ ಮುಖಾಂತರ ಅವರು ಈ ಒಂದು ದೇಶದ ಆ, ಸ್ವತಂತ್ರ ಹೋರಾಟದ ಚಳವಳಿಯನ್ನು ಮುಂದುವರಿಸಿದರು. ಅಲ್ಲಿವರೆಗೂ ಅವ್ರಿಗೆ ಅಷ್ಟೊಂದು ವಿಶೇಷವಾಗಿರ್ತಕ್ಕಂಥ ಗಮನ ಸ್ವತಂತ್ರ ಹೋರಾಟದ ಚಳವಳಿಗೆ ಬರ್ತಿರಲಿಲ್ಲ.
ಹತ್ತೊಂಬತ್ತು ನೂರ ಹದಿನಾಲ್ಕರ ನಂತರ ಅಂದ್ರೆ ಹತ್ತೊಂಬತ್ತು ನೂರ ನಲವತ್ತೇಳರವರೆಗೂ ನಾವು ಗಾಂಧಿ ಯುಗ ಅಂತ ಕರಿತೀವಿ. ಹೀಗಾಗಿ ಒಂದು ಜಗತ್ತಿನಲ್ಲಿ ಬಹಳಷ್ಟು ವಿಶಿಷ್ಟವಾಗಿರ್ತಕ್ಕಂತಹ ಒಂದು ಸ್ವತಂತ್ರವನ್ನ, ಸ್ವತಂತ್ರದ ಹೋರಾಟವನ್ನ ಮಾಡಿದವರು. ಈ ಪೂರ್ವದಲ್ಲಿ ಫ್ರಾನ್ಸ್ ಕ್ರಾಂತಿಯಾಗಿತ್ತು, ಅಮೆರಿಕ ಸ್ವತಂತ್ರ ಆಗಿತ್ತು, ಅನೇಕ ರಾಷ್ಟ್ರಗಳು ಸ್ವತಂತ್ರವಾದರೂ ಕೂಡ ಒಂದು ಸತ್ಯ, ಅಹಿಂಸೆ, ಶಾಂತಿಯ ಆಧಾರವಾಗಿಟ್ಟುಕೊಂಡು ಹೋರಾಟ ಮಾಡಿದವರು. ಎಷ್ಟೇ ಬ್ರಿಟಿಷರಿಂದ ದಬ್ಬಾಳಿಕೆ ಆದರೂ ಕೂಡ, ಎಷ್ಟೇ ಒಂದು ಹಿಂಸಾ ಪ್ರವೃತ್ತಿ ಭಾರತೀಯರ ಮೇಲೆ ಆದರೂ ಕೂಡ, ಜಗತ್ತಿಗೆ ಜಗದ್ಗುರು ಎನಿಸಿಕೊಂಡಿರ್ತಕ್ಕಂಥ ಭಾರತದ ಸಂಸ್ಕೃತಿ ಅದು ಶಾಂತಿಯ ಒಂದು ಸಂಸ್ಕೃತಿ, ಅದು ಅಹಿಂಸೆಯ ಒಂದು ಸಂಸ್ಕೃತಿ, ಅದು ಪ್ರಾಮಾಣಿಕತೆಯ ಏನು ಸಂಸ್ಕೃತಿ. ಈ ದೇಶದ ಸಂಸ್ಕೃತಿಯನ್ನು ಆಧಾರವಾಗಿಟ್ಟುಕೊಂಡು ಆ ಸಂಸ್ಕೃತಿಯ ಆಧಾರದ ಮೇಲೆ ಈ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಂಡರು. ಇದು ಗಾಂಧೀಜಿಯವರ ಒಂದು ವ್ಯಕ್ತಿತ್ವದ ಬಹಳ ವಿಶೇಷ. ಜಗತ್ತಿನಲ್ಲಿ ಯಾವ ರಾಷ್ಟ್ರವೂ ಕೂಡ ಅಹಿಂಸಾ ಅಸ್ತ್ರವನ್ನು ಪ್ರಯೋಗಿಸಿ ಸ್ವತಂತ್ರ ಪಡೆದುಕೊಂಡಿಲ್ಲ. ಶಾಂತಿ, ಸತ್ಯಾಗ್ರಹ, ಅಹಿಂಸೆಗಳ ಮೂಲಕ ಈ ದೇಶದಲ್ಲಿ ಒಂದು ಶಾಶ್ವತವಾಗಿರ್ತಕ್ಕಂಥ ಒಂದು ಸ್ವತಂತ್ರವನ್ನು ತಂದುಕೊಟ್ಟರು. ಈ ಒಂದು ಕಾರಣದಿಂದಲೇ ಜಗತ್ತಿನಲ್ಲಿ ಅನೇಕ ದೇಶಗಳು ಸ್ವತಂತ್ರ ಪಡೆದುಕೊಂಡರೂ ಕೂಡ ನಂತರದ ಬಂಡಾಯದ ಒಂದು ವಾತಾವರಣ ಎದುರಿಸಿದವು. ಆದರೆ ಭಾರತ ಮಾತ್ರ ಸ್ವತಂತ್ರ ಪಡೆದುಕೊಂಡ ನಂತರ ಯಾವುದೇ ಒಂದು ಬಂಡಾಯವಾಗದೆ ಒಂದು ಭಾವೈಕ್ಯತೆಯ ರಾಷ್ಟ್ರವಾಗಿ, ಏನು ವೈವಿಧ್ಯತೆಯಲ್ಲಿ ಒಂದು ಪುಟ್ಟ ಪ್ರಪಂಚದ ಒಂದು ರಾಷ್ಟ್ರವನ್ನಾಗಿ ಜಗತ್ತಿಗೆ ಜಗದ್ಗುರು ಎನಿಸುವಂತೆ ಮಾಡಿದವರು ಮಹಾತ್ಮ ಯಾರು ನಮ್ಮ ರಾಷ್ಟ್ರಪತಿ ಮಹಾತ್ಮ ಗಾಂಧೀಜಿಯವರು. ಆ ಅವರ ಪೂರ್ಣ ಹೆಸರು ಮೋಹನ್ ಚಂದ್ ಕರಮ್ಚಂದ್ ಗಾಂಧೀಜಿಯವರು. ಅವರು ಏನದ ಇಲ್ಲಿ ಶ್ರವಣ ಕುಮಾರನ ಒಂದು ಆ ಚರಿತ್ರೆಗೆ ಅವರು ಪ್ರಭಾವಕ್ಕೆ ಒಳಗಾದವರು. ಆ ಜೊತೆಲೆ ಆ ಏನದ ಅನ್ ಟು the last ಅಂತಕ್ಕಂಥ ಲಿಯೋ ಟಾಲ್ಸ್ಟಾಯ್ ಅವರ ಗ್ರಂಥವನ್ನು ಓದಿಕೊಂಡು ಈ ದೇಶದಲ್ಲಿ ಸರ್ವೋದಯದ ಕ್ರಾಂತಿ ಮಾಡಿದವರು. ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಸತ್ಯ ಹರಿಶ್ಚಂದ್ರ ನಾಟಕದ ಪ್ರಭಾವಕ್ಕೆ ಒಳಗಾಗಿ ಸತ್ಯವೇ ಪ್ರಾಮಾಣ್ಯನು ತಮ್ಮ ಒಂದು ಸಪ್ತ ಪಾದಗಳಲ್ಲಿ ಸತ್ಯವನ್ನೇ ಈ ಒಂದು ಬದುಕಿನ ಆಧಾರವಿಟ್ಟುಕೊಂಡರು. ಏನು ಶ್ರವಣ ಕುಮಾರನ ಒಂದು ಕಥೆಯನ್ನು ಓದಿಕೊಂಡು ಈ ದೇಶದಲ್ಲಿ ಅವರು ಈ ಸಾಬರಮತಿ ಆಶ್ರಮದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಆ ಒಂದು ಚಳವಳಿಯನ್ನು ಮಾಡಿದವರು. ಅಂದ್ರೆ ಅವರು ಈ ನಮ್ಮ ದೇಶದ ಒಂದು ಈ ಸ್ವಚ್ಛತಾ ಆಂದೋಲನ ಅಂತಕ್ಕಂಥ ಪ್ರಕ್ರಿಯೆಯನ್ನು ಜಗತ್ತಿನಲ್ಲಿ ಪ್ರಪ್ರಥಮವಾಗಿ ಹುಟ್ಟುಹಾಕಿದವರು ಮಹಾತ್ಮ ಗಾಂಧೀಜಿಯವರು. ಅವರು ವಿಶೇಷವಾಗಿ ಎಲ್ಲೆಲ್ಲಿ ಹರಿಜನಕೇರಿಯಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ ಅವರು ಕಸಗುಡಿಸ್ತಕ್ಕಂಥ ಕೆಲಸವನ್ನ ಆ, ಮಾಡುವುದ್ರ ಮುಖಾಂತರ ಸೇವೆಗೆ ಹೆಸರಾದವರು, ಸೇವೆಯೇ ಪೂಜೆಯನ್ನು ನಂಬಿದವರು. ಹೀಗಾಗಿ ಅವರ ಬಗ್ಗೆ ನಾವು ಎಷ್ಟು ಕೊಂಡಾಡಿದರೂ ಕಡಿಮೆಯೇ. ಬಹಳಷ್ಟು ಇಲ್ಲಿ ಆ, ಗುಡಿ ಕೈಗಾರಿಕೆಗಳಿಗೆ ಅವರು ವಿಶೇಷವಾಗಿರ್ತಕ್ಕಂಥ ಪ್ರಾಧಾನ್ಯತೆಯನ್ನು ಕೊಟ್ಟವರು. ಕೈಗಾರಿಕಾ ಕ್ರಾಂತಿ ಆಗಲಿ, ಆದ್ರೆ ನಮ್ಮ ದೇಶದಲ್ಲಿ ಈ ಆರ್ಥಿಕತೆ ಆಧಾರ ಸ್ತಂಭ ಗುಡಿ ಕೈಗಾರಿಕೆಗಳು, ಗುಡಿ ಕೈಗಾರಿಕೆಗಳನ್ನು ಮರಿಬಾರದು ಅಂತಕ್ಕಂಥದ್ದನ್ನ ಈ ಗ್ರಾಮ ಏನು ಅವರು ಕನಸು ಕಂಡವರು. ಮತ್ತು ಆ ಗ್ರಾಮ ಸ್ವರಾಜ್ಯದ ಪಿತಾಮಹರು. ಈ ದೇಶ ಆರು ಲಕ್ಷದ ಅರವತ್ತು ಸಾವಿರದ ಹಳ್ಳಿಗಳನ್ನು ಒಳಗೊಂಡಿರ್ತಕ್ಕಂಥ ಭಾರತ ದೇಶ. ಭಾರತ ದೇಶದ ಅಭಿವೃದ್ಧಿ ಅಂದರೆ ಅದು ಹಳ್ಳಿಗಳ ಅಭಿವೃದ್ಧಿ, ಹಳ್ಳಿಗಳ ಅಭಿವೃದ್ಧಿ ಅಂದರೆ ಆ ದೇಶದ ಅಭಿವೃದ್ಧಿ ಅಂತಕ್ಕಂಥ ಒಂದು ಪರಿಕಲ್ಪನೆಯನ್ನ, ಗ್ರಾಮ ಸ್ವರಾಜ್ಯದ ಪರಿಕಲ್ಪನೆಯನ್ನ ಜಗತ್ತಿಗೆ ಈ ದೇಶದಲ್ಲಿ ಜಾರಿಗೆ ತರುವುದರ ಮುಖಾಂತರ ಈ ಒಂದು ಜಗತ್ತಿಗೆ ಒಂದು ಮಾದರೀಯವಾಗಿರ್ತಕ್ಕಂಥ ವ್ಯಕ್ತಿತ್ವ ವ್ಯಕ್ತಿತ್ವ ಮಹಾತ್ಮ ಗಾಂಧೀಜಿಯವರು. ಅವರ ಅಂತ ಒಂದು ದೊಡ್ಡ ವ್ಯಕ್ತಿತ್ವದ ಮುಖಾಂತರ ಅವ್ರು ಯಾರಿಗೆ ಬೆಳೆಸಿರಂದ್ರ ಯಾರು ಮುಂದೆ ಒಂದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತವ್ರನ್ನ, ಪ್ರಧಾನ ನೆಹರು ಅಂತವ್ರನ್ನ ಬೆಳೆಸಿದ್ರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹುಟ್ಟಿದಬ್ಬ ಇವತ್ತೇ ಹತ್ತೊಂಬತ್ ನೂರ ನಾಲ್ಕು ಅಕ್ಟೋಬರ್ ಎರಡರಂದು. ದಯವಿಟ್ಟು ಅಮಿತಾಬ್ ಬಾಷ್ಪ ಅವರು ಸರ್, ನೆಕ್ಸ್ಟ್ ಇಯರ್ದಿಂದ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರೊಂದು ಭಾವಚಿತ್ರ ಇಟ್ಟು ಮಾಡಿದರೆ ನಾವು ಸ್ವತಂತ್ರ ಪಿತಾಮಹರಿಗೆ ನಮ್ಮ ಆತ್ಮಶಾಂತಿಯನ್ನು ಕೊಡ್ತೇವೆ. ಈ ಈ ಲಾಲ್ ಏನು ಎಲ್ಲಕ್ಕಿಂತ ಹೆಚ್ಚಿನ ದೊಡ್ಡ ಕೊಡುಗೆ ಅಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರನ್ನ ನಂತರ ಈ ದೇಶದ ಪ್ರಧಾನಿಯಾಗಿ ಮಾಡಿರ್ತಕ್ಕಂಥದ್ದು ಆಗಲು ಕಾರಣಕರ್ತರಾದವರು ಮಹಾತ್ಮ ಗಾಂಧಿ. ಬಹುಶಃ ಇದ್ದರೂ ಕೂಡ ಅಂತ ಒಂದು ಭೂಮಿಕೆಯನ್ನು ಅವರು ಈ ದೇಶದಲ್ಲಿ ತಯಾರು ಮಾಡಿದರು. ನೆಹರು ಅವ್ರ ನಂತರ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತಕ್ಕಂಥದ್ದನ್ನ ಬೆಳೆಸಿ ಬಿಟ್ಟಿದ್ರು. ಒಂದೇ ಒಂದು ಎರಡು ಶಬ್ದದ ಮುಖಾಂತರ ಕಿಡ್ಡಗಾಗಿರ್ತಕ್ಕಂಥ ವ್ಯಕ್ತಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಈ ದೇಶವನ್ನು ಉಳಿಸಿದ್ರು. ಜೈ ಜವಾನ್ ಜೈ ಕಿಸಾನ್ ಅಂತಕ್ಕಂಥ ಮಾತು. ಅಂದ್ರೆ ಈ ಇದಕ್ಕೆ ಮೂಲ ಪ್ರೇರಣೆ ಯಾರಂದ್ರೆ ಮಹಾತ್ಮ ಗಾಂಧೀಜಿಯವರು. ಮಹಾತ್ಮ ಗಾಂಧೀಜಿಯವರ ಆ ಒಂದು ಗರಡಿಯಲ್ಲಿ ಬೆಳೆದಿರುವುದರಿಂದ ಸರಳ ವ್ಯಕ್ತಿತ್ವವನ್ನು ರೂಢಿಸಿಕೊಂಡವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. Simple life and high thinking ಎನ್ನುವಂತೆ ಅವರು ಈ ಈ ದೇಶದ ಪ್ರಧಾನಿ ಮಂತ್ರಿಗಳಾದಾಗಿರ್ತಕ್ಕಂಥ ಸಂದರ್ಭದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಪ್ರಧಾನಮಂತ್ರಿ ಆದಾಗ ದೇಶದಲ್ಲಿ ಎರಡು ಎರಡು ಗಂಡಾಂತರಗಳು ಏಕಕಾಲಕ್ಕೆ ಬಂದು, ಒಂದು ಪಾಕಿಸ್ತಾನದ ದಾಳಿ ಮತ್ತು ಆಂತರಿಕವಾಗಿರ್ತಕ್ಕಂಥ ಆಹಾರದ ಒಂದು ಸಮಸ್ಯೆ ಉಂಟಾಗಿತ್ತು, ಬರಗಾಲ ಬಿದ್ದಿತ್ತು, ದೇಶದಲ್ಲಿ ಹಾಹಾಕಾರ ಎದ್ದಿತ್ತು. ಸ್ವತಃ ಅವರೇ ಪ್ರಧಾನ ಆಗಿದ್ದುಕೊಂಡು ಪ್ರತಿ ಸೋಮವಾರಕ್ಕೊಮ್ಮೆ ಉಪವಾಸ ಮಾಡಿ ಈ ದೇಶದಲ್ಲಿ ಪ್ರತಿಯೊಬ್ಬರು ಒಂದೊಂದು ದಿವಸ ಉಪವಾಸ ಇದ್ರ ಇಡೀ ಭಾರತೀಯರಿಗೆ ಏನು ಆಹಾರದ ಕೊರತೆ ಇರತಕ್ಕಂಥ ಜನರಿಗೆ ಆಹಾರವನ್ನು ಒದಗಿಸಿಕೊಡ್ಬೇಕು ಅಂತಕ್ಕಂತಹ ಒಂದು ಆ ಸ್ವತಃ ಆ ಒಂದು ಸೇವೆಯ ಆಚರಣೆಯ ಮೂಲಕ ಈ ದೇಶದಲ್ಲಿ ಆ ಒಂದು ಏನದ ಮಾದರಿಯಾಗಿರ್ತಕ್ಕಂಥ ವ್ಯಕ್ತಿಗಳು. ಇಂಥವೆಲ್ಲ ಒಂದು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ಬೆಳಿಲಕ್ಕ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಗಾಂಧೀಜಿಯವರು ಬಹಳಷ್ಟು ಅವರು ಕಾರಣಕರ್ತರಾದವರು. ಅಂತಹ ಮಹನೀಯರ ಒಂದು ಜಯಂತಿ. ಇನ್ನೊಂದು ಏನು ವಿಶೇಷ ಅಂದ್ರೆ ಅಂತ ಪುಣ್ಯಾತ್ಮರು ಇರ್ತಕ್ಕಂಥ ಒಂದು ದಿವಸ ಇದ್ದು ಹೋಗ್ಯಾರಂತ ಸರ್, ಹೌದಲ್ಲ ಸರ್? ಅಂತಹ ಒಂದು ಪುಣ್ಯದ ಜಾಗ ಇದು. ನಮ್ಮ ಸರ್ ಶಾಂತಿ ದೂತರು ಕೂಡ, ನಮ್ಮ ಯಾರು ನೀಲಕಂಠರಾವ್ ಮುಲ್ಕೆ ಸರ್ ಅವರು ಕೂಡ ಶಾಂತಿ ದೂತ ವ್ಯಕ್ತಿತ್ವ. ಈ ಆಚರಣೆಗೂ ಅವರ ವ್ಯಕ್ತಿತ್ವಕ್ಕೂ ಅವರ ಇರುವಿಕೆಗೂ ಬಹಳ ಸಾಮ್ಯತೆ ಇದೆ. ಇಂತಹ ಒಂದು ಪವಿತ್ರವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಪಾಲ್ಗೊಂಡಿದ್ದು ಕೂಡ ಅದು ಒಂದು ಮೌಲಿಕವಾಗಿರ್ತಕ್ಕಂಥ ಕೆಲಸ ಕಾರ್ಯ. ಹಾಗೆ ಸರ್ ಮುಖಾಂತರ ನಾವು ಹೆಂಗ್ ಗಾಂಧೀಜಿಯವರ ಶಾಂತಿಯುತವಾಗಿರ್ತಕ್ಕಂಥ ಒಂದು ಏನು ಸಹನಾ ಮೂರ್ತಿಗಳಾಗಿ ಹೆಂಗಿದ್ರು ಹಾಗೆ ಈ ಒಂದು ಮೌಲ್ಯವನ್ನು ಬೆಳೆಸೋಣ. ಈ ಗಾಂಧೀಜಿಯವರ ಮುಂದೆ ಹೋಗಿರ್ತಕ್ಕಂಥ ಜಾಗಕ್ಕೆ ಅದು ಯಾವುದೇ ಒಂದು ರೀತಿಯಿಂದ ಸರ್ ಒಂದು ಭವಿಷ್ಯತ್ತಿಗೆ ಒಂದು ತೊಂದರೆ ಆಗದೆ ಭಗವಂತ ಒಂದು ಸೂಕ್ತವಾಗಿರ್ತಕ್ಕಂಥ ವಾತಾವರಣವನ್ನ, ಒಂದು ಅವರಿಗೆ ಒಳ್ಳೆಯ ಒಂದು ವಿಚಾರಗಳನ್ನ, ಆಲೋಚನೆಗಳನ್ನ ಕೊಡುವುದರ ಮುಖಾಂತರ ನಾನು ಈ ಸಂದರ್ಭದಲ್ಲಿ ಒಂದು ಮಾತು ಹೇಳಲೇಬೇಕಾಗ್ತದೆ. ಯಾಕಂದ್ರ ಸುದೀರ್ಘವಾಗಿರ್ತಕ್ಕಂಥ ಒಂದು ಸೇವೆ ಮಾಡಿದವರು ನೀಲಕಂಠರಾವ್ ಮುಲ್ಗೆ ಅವರು. ಅವರೇ ನನ್ನ ಸಂಬಂಧ ಅಲ್ಲ, ಏನೂ ಅಲ್ಲ, ಒಂದು ಅರ್ಥದಲ್ಲಿ ಕಣ್ಣೀರು ಬರ್ತಾವ. ಯಾಕಂದ್ರೆ ದುಡಿದ ಮನುಷ್ಯರಿಗೆ ಒಂದು ಗೌರವ ಸ್ಥಾನಮಾನಗಳು ಸಿಗಬೇಕು, ಹೌದಾ? ಅದು ಸಹಜವಾಗಿ ತಪ್ಪಿದ್ರೆ ನಮ್ಮಲ್ಲಿ ಸಹಜ ಇರಬೇಕು. ಆದ್ರೆ ಅಸಹಜವಾಗಿ ತಪ್ಪಿರ್ತಕ್ಕಂಥ ಸಂದರ್ಭ ಅದು ನನಗೆ ಬಹಳ ನೋವು ತಂದಿದೆ. ಇವೆಲ್ಲ ನೋವುಗಳನ್ನ ಮೀರಿ ಇಷ್ಟು ಸೇವೆ ಕೊಟ್ಟಿರ್ತಕ್ಕಂಥ ಆ ನೀಲಕಂಠರಾವ್ ಮುಲ್ಗೆ ಸರ್ ಅವರ ಒಂದು ಸೇವೆಗೆ ಯಾವುದೇ ಒಂದು ಕಳಂಕ ಮುಂದೆ ಭಗವಂತ ಅವಕಾಶವನ್ನು ತಪ್ಪಿಸ್ತಕ್ಕಂಥ ಸಂದರ್ಭಗಳು ಮುಂದೆ ಬಿಡಬಾರದು ಅಂತ ಕೂಡ ನಾನು ವಿನಯಪೂರ್ವಕವಾಗಿ ಬೇಡಿಕೊಂಡು ನಾನು ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.